ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂದು ಬೊಗಳೆ ಬಿಡುವವರ ಅಸಲಿ ಮುಖ ಮತ್ತೊಮ್ಮೆ ಅನಾವರಣಗೊಂಡಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎನ್ನುತ್ತಲೇ ಅವರು ಮುಸ್ಲಿಮರ ಹಕ್ಕು ಅವಕಾಶಗಳನ್ನು ಕಿತ್ತುಕೊಳ್ಳುತ್ತಾರೆ ಮತ್ತು ಮುಸ್ಲಿಮರನ್ನ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ದುರ್ಬಲಗೊಳಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಅದೇ ಸಂಘ ಪರಿವಾರದ ಅಜೆಂಡಾ. ಆ ಸಂಘ ಪರಿವಾರದ ಅಜೆಂಡಾವನ್ನ ಮಹಾರಾಷ್ಟ್ರದ BJP ಸರ್ಕಾರ ಅಧಿಕೃತವಾಗಿ ಜಾರಿಗೆ ತಂದಿದೆ. ಸಂಘ ಪರಿವಾರದ ಅಣತಿಯಂತೆ ಕರ್ನಾಟಕದಲ್ಲಿ ಬಸವರಾಜ ಬೊಮ್ಮಾಯಿ ಮಾಡಿದ್ದನ್ನ ಪಕ್ಕದ ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಈಗ ಮಾಡಿದ್ದಾರೆ. ಬೊಮ್ಮಾಯಿ ಸರ್ಕಾರ ಹೇಗೆ ಮುಸ್ಲಿಮರ ಟು ಬಿ ಮೀಸಲಾತಿಯನ್ನ ರದ್ದುಗೊಳಿಸ್ತೋ ಅದೇ ರೀತಿ ಫಡ್ನವೀಸ್ ಸರ್ಕಾರ ಕೂಡ ಅಲ್ಲಿನ ಮುಸ್ಲಿಮರ ಮೀಸಲಾತಿಯನ್ನ ರದ್ದುಗೊಳಿಸಿದೆ. ಮಹಾರಾಷ್ಟ್ರದಲ್ಲಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಡಿ ಮುಸ್ಲಿಮರಿಗೆ ನೀಡ್ತಾ ಇದ್ದ ಐದು ಪರ್ಸೆಂಟ್ ಮೀಸಲಾತಿಯನ್ನ BJP ನೇತೃತ್ವದ ಮಹಾರಾಷ್ಟ್ರದ ಮಹಾಯುತಿ ಸರ್ಕಾರ ರದ್ದುಗೊಳಿಸಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಹಾರಾಷ್ಟ್ರದ ಅಂದಿನ Congress ಮತ್ತು ಎನ್ಸಿಪಿ ಮೈತ್ರಿ ಸರ್ಕಾರ ಮುಸ್ಲಿಮರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮತ್ತು ಶಿಕ್ಷಣದಲ್ಲಿ ಐದು ಪರ್ಸೆಂಟ್ ಮೀಸಲಾತಿ ಘೋಷಿಸಿತ್ತು. Congress ಸರ್ಕಾರ ಅಂದು ಮರಾಠರಿಗೆ ಹದಿನಾರು ಪರ್ಸೆಂಟ್ ಮೀಸಲಾತಿ ಮತ್ತು ಮುಸ್ಲಿಮರಿಗೆ ಐದು ಪರ್ಸೆಂಟ್ ಮೀಸಲಾತಿ ನೀಡಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿತ್ತು. ಚುನಾವಣೆಯ ಸನಿಹದಲ್ಲಿ ಅಂದಿನ ಮಹಾರಾಷ್ಟ್ರ ಸರ್ಕಾರ ಈ ಸುಗ್ರೀವಾಜ್ಞೆ ಹೊರಡಿಸಿತ್ತು. ಆದರೆ ಆ ಸುಗ್ರೀವಾಜ್ಞೆ ಸದನದಲ್ಲಿ ಮಂಡನೆಯಾಗಿ ಅನುಮೋದನೆ ಪಡೆದಿರಲಿಲ್ಲ. ಬಳಿಕ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ Congress ಎನ್ಸಿಪಿ ಮೈತ್ರಿಕೂಟ ಸೋತು BJP ಮತ್ತು ಶಿವಸೇನೆ ಅಧಿಕಾರಕ್ಕೇರಿತು. BJP ಶಿವಸೇನೆ ಅಧಿಕಾರಕ್ಕೇರಿದ ಬಳಿಕ ಸುಗ್ರೀವಾಜ್ಞೆ ರದ್ದಾಗಿತ್ತು. ಈ ಮಧ್ಯೆ ಸರ್ಕಾರದ ಸುಗ್ರೀವಾಜ್ಞೆಯನ್ನ ಬಾಂಬೆ ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿತ್ತು. ಬಾಂಬೆ ಹೈಕೋರ್ಟ್ ಸುಗ್ರೀವಾಜ್ಞೆಗೆ ಮಧ್ಯಂತರ ತಡೆಯಾಜ್ಞೆ ನೀಡಿತ್ತು. ಇದೀಗ ಮಹಾರಾಷ್ಟ್ರ ಸರ್ಕಾರ ಮಹಾರಾಷ್ಟ್ರದಲ್ಲಿ ಮುಸ್ಲಿಮರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮತ್ತು ಶಿಕ್ಷಣದಲ್ಲಿ ನೀಡಿದ್ದ ಐದು ಪರ್ಸೆಂಟ್ ಮೀಸಲಾತಿಯನ್ನ ರದ್ದುಗೊಳಿಸಿ ಆದೇಶ ಹೊರಡಿಸಿದೆ. ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದ ಮುಸ್ಲಿಂ ಸಮುದಾಯಕ್ಕೆ ಸರ್ಕಾರದ ಉದ್ಯೋಗ ಮತ್ತು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನೀಡಲಾಗಿದ್ದ ಶೇಕಡ ಐದರಷ್ಟು ಮೀಸಲಾತಿಗೆ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿನಾಲ್ಕರಿಂದ ಹೊರಡಿಸಲಾದ ಎಲ್ಲ ಅಧಿಸೂಚನೆ ಹಾಗೂ ಆದೇಶಗಳನ್ನು ರದ್ದುಪಡಿಸಲಾಗಿದೆ ಎಂದು ಮಹಾಯುತಿ ಸರ್ಕಾರ ತಿಳಿಸಿದೆ. ಆ ಮೂಲಕ ಮಹಾರಾಷ್ಟ್ರ ಸರ್ಕಾರದ ಧರ್ಮದ್ವೇಷದ ಸಿದ್ಧಾಂತ ಬಯಲಿಗೆ ಬಂದಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಬರೀ ಘೋಷಣೆಯಷ್ಟೇ. ವಾಸ್ತವದಲ್ಲಿ ಮುಸ್ಲಿಂ ಸಮುದಾಯವನ್ನ ಅವಕಾಶ ವಂಚಿತರನ್ನಾಗಿ ಮಾಡುವುದೇ ನಮ್ಮ ಉದ್ದೇಶ ಎಂಬ ಸಂದೇಶವನ್ನ ಮಹಾರಾಷ್ಟ್ರದ ಸರ್ಕಾರ ನೀಡಿದೆ. ಕೋರ್ಟ್ ತಡೆಯಾಜ್ಞೆಯನ್ನ ತೋರಿಸ್ತಾ ದಶಕದ ಹಿಂದಿನ ಸುಗ್ರೀವಾಜ್ಞೆಗೆ ಸಂಬಂಧಿಸಿ ಯಾವುದೇ ಸಕಾರಾತ್ಮಕ ಕ್ರಮಗಳನ್ನು ಕೈಗೊಳ್ಳದ ಮಹಾರಾಷ್ಟ್ರದ ಮಹಾಯುತಿ ಸರ್ಕಾರ ಮುಸ್ಲಿಮರ ಹಕ್ಕುಗಳನ್ನ ಕಸಿದುಕೊಂಡಿರುವುದು ಸಂವಿಧಾನದ ಆಶಯಕ್ಕೆ ಮಾಡಿರುವ ಹಾನಿ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಸಮಾಜದಲ್ಲಿರುವ ಹಿಂದುಳಿದವರನ್ನ, ದಮನಿತರನ್ನ, ಶೋಷಿತರನ್ನ ಕೈ ಹಿಡಿದುಕೊಂಡು ಅವರನ್ನ ಮುಖ್ಯವಾಹಿನಿಗೆ ಕರ್ಕೊಂಡು ಬರೋದು ಸರ್ಕಾರದ ಧ್ಯೇಯ ಆಗಿರಬೇಕು. ಆದರೆ ಮಹಾರಾಷ್ಟ್ರದ ಮಹಾಯುತಿ ಸರ್ಕಾರ ಅದಕ್ಕೆ ಉಲ್ಟಾ ಕೆಲಸ ಮಾಡಿದೆ. ಅವರು ದಮನಿತರನ್ನ ಮತ್ತಷ್ಟು ದಮನಕ್ಕೆ ಒಳಪಡಿಸಿದ್ದಾರೆ. ಬಾಣಲೆಯಲ್ಲಿದ್ದವರನ್ನ ಬೆಂಕಿಗೆ ತಳ್ಳಿ ಹಾಕಿದ್ದಾರೆ. ಹಾಗಾಗಿ ಇನ್ಮೇಲೆ ಮೋದಿ ಆಗ್ಲಿ, BJP ಯವರಾಗ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಎಂಬ ಬೂಟಾಟಿಕೆಯ ಘೋಷಣೆ ಕೂಗುವುದನ್ನ ಬಿಟ್ಟು ತಮ್ಮ ನಿಜವಾದ ಘೋಷಣೆಯಾದ ಕುಚ್ ಲೋಗೋಂ ಕೆ ಸಾಥ್ ಮುಸಲ್ಮಾನೋಂ ಕಾ ವಿನಾಶ್ ಎಂಬ ಘೋಷಣೆ ಕೂಗುವುದೇ ಉತ್ತಮ ಅಂತ ಅನ್ಸುತ್ತೆ.